Good morning friends, Vijaylaxmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಏನಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈಗ ಗುರಳ್ ಹುರ್ಕೋತೀನಿ. ಗುರಳ್ ಪುಡಿ ಖಾಲಿ ಆಗೈತಿ. ಗುರಳ್ ಹುರ್ಕೊಂಡು ಅರ್ಧ ಗುರಳ್ ಪುಡಿ ತೆಗೆದಿಡ್ತೀನಿ, ಅರ್ಧ ಚಟ್ನಿ ಮಾಡ್ತೀನಿ. ತಣ್ಣಗಾಗ್ಯಾವು ನೋಡಿ ಫ್ರೆಂಡ್ಸ್. ಈ ಗುರಳ್ ಪುಡಿ ರೆಡಿ ಆಯ್ತು. ಈ ಥರ ಹಿಂಗೆ ಬೆಳ್ಳಗೆ ಬರ್ಬೇಕು. ಚಲೋ ಹೊತ್ನಾಗ ಹುರ್ಕೊಂಡ್ರೆ ಬೆಳ್ಳಗೆ ಚಲೋ ಬರುತ್ತೆ. ಈಗ ಈ ತಣ್ಣಗಾದ್ಮೇಲೆ ಡ ಬಾಕ್ಸಿಗೆ ಹಾಕಿಡ್ತೀನಿ. ಈಗ ಅರ್ಧ ಏನು ತೆಗೆದಿಟ್ಕೊಂಡಿದ್ನಲ್ಲ ಅದನ್ನು ಜಾರಿಗೆ ಹಾಕ್ಕೋತೀನಿ. ಈಗ ಗುರಳ್ ಚಟ್ನಿ ಮಾಡ್ತೀನಿ. ಬೆಳ್ಳುಳ್ಳಿ ಒಂದು ನಾಲ್ಕೈದು ಬೆಳ್ಳುಳ್ಳಿ, ಈಗ ಸಾಲ್ಟ್ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಕರಿಬೇವು ಒಂದು ಮೂರು ಹೆಸರು ತೊಗೊಂಡನಿ ಕರಿಬೇವು. ಈಗ ಖಾರ ಹಾಕ್ಕೊತೀನಿ ಒಂದು ಸ್ಪೂನ, ಎರಡು ಸ್ಪೂನು, ಮೂರು ಸ್ಪೂನ್ ಸಾಕಷ್ಟೆ. ಆಪ್ಷನ್ ಬೆಲ್ಲ ಬೇಕಂದ್ರೆ ಹಾಕೋರಿ, ಬೇಡಂದ್ರೆ ಬಿಡ್ರಿ. ಸಕ್ಕರೆ ಆದರೂ ಹಾಕೋಬೋದು, ಬೆಲ್ಲ ಆದರೂ ಹಾಕೋಬೋದು. ನೋಡಿ ಫ್ರೆಂಡ್ಸ್, ಈಗ ಚಟ್ನಿ ರೆಡಿ ಆಯ್ತು. ನೋಡಿ ಚಟ್ನಿ ರೆಡಿ ಆಯ್ತು. ಇದಕ್ಕೆ ಶೇಂಗಾ ಹಾಕ್ಕೊತೀನಿ. ಈಗ ಬೆಳ್ಳುಳ್ಳಿ ಜೀರಿಗೆ ಹಾಕ್ಕೊತೀನಿ. ನಾವು ಸಿಪ್ಪಿ ತೆಗಿಯಂಗಿಲ್ಲ ಅದನ್ನು, ಹಂಗೆ ಮಿಕ್ಸಿ ಮಾಡ್ತೇವೆ, ಇಲ್ಲಾಂದ್ರೆ ಜಲ್ದಿ ಹಾಳಾಗಿಬಿಡುತ್ತೆ. ಉಪ್ಪು ರುಚಿಗೆ ತಕ್ಕಷ್ಟು, ಆಮೇಲೆ ಕರಿಬೇ ಕರಿಬೇವು, ಆಮೇಲೆ ಖಾರ ಹಾಕ್ತೇನೆ. ಒಂದು ಮೂರು ಸ್ಪೂನ್ ಖಾರ ಹಾಕ್ತೇನೆ. ಈಗ ಈಗ ಒಂದು ಸ್ಪೂನ್ ಹಾಕೀನಿ, ಹ್ಞೂ ಸಾಕೀಗ. ಈಗ ಗ್ರೈಂಡ್ ಮಾಡೋಣ. ನೋಡಿ ಫ್ರೆಂಡ್ಸ್, ಶೇಂಗಾ ಚಟ್ನಿ ರೆಡಿ. ಈಗ ಬಾಲಿಗೆ ತೆಗಿತೀನಿ. ನೋಡಿ ಫ್ರೆಂಡ್ಸ್, ಶೇಂಗಾ ಚಟ್ನಿ ರೆಡಿ. ಹಿಂಗೆ ಉದುರು ಉದುರು ಆಗ್ಬೇಕು ನೋಡಿರಿ. ನೀವು ಒಂದು ತಿಂಗಳಲ್ಲ ಎರಡು ತಿಂಗಳು ಸ್ಟೋರ್ ಮಾಡಿದ್ರೆ ಏನಾಗೋದಿಲ್ಲ, ಸ್ಮೆಲ್ ಬರೋದಿಲ್ಲ. ಇಲ್ಲಾಂದ್ರೆ ಮುಗ್ಸು ಮುಗ್ಸು ಸ್ಮೆಲ್ ಬರೋಕೆ ಶುರುವಾಗುತ್ತೆ. ಹಾಗಾಗಿ ಸಿಪ್ಪಿ ತೆಗಿದನ ಚಟ್ನಿ ಮಾಡ್ಬೇಕು. ನೋಡಿ ಫ್ರೆಂಡ್ಸ್, ಗುರೋ ಪುಡಿನ ತಣ್ಣಗಾಗೈತಿ, ಆಮೇಲೆ ಗುರೋ ಚಟ್ನಿನೂ ತಣ್ಣಗಾಗೈತಿ. ಈಗ ಶೇಂಗಾ ಚಟ್ನಿ ಒಂದು ತಣ್ಣಗಾದ್ಮೇಲೆ ಮೂರು ಬಾಕ್ಸಿಗೆ ಹಾಕಿ ಇಟ್ಬಿಡ್ತೀನಿ. ಮೂರು ರೆಡಿ. ನೋಡಿ ಫ್ರೆಂಡ್ಸ್, ಈಗ ಚಪಾತಿ ಮಾಡತ್ತೀನಿ. ಹಿಂಗೆಲ್ಲ ಅಷ್ಟಕ್ಕೆ ಎಣ್ಣೆ ಹಚ್ಕೊಂಡು ಒಂದ ಪದರಿನ ಮಾಡಿದ್ರೆ ಇವ್ರು ತಿನ್ನಂಗಿಲ್ಲ ಮಕ್ಕಳು, ಹಾಗಾಗಿ ನಾಲ್ಕು ಪದರಿನ ಚಪಾತಿ ಮಾಡಿಬಿಡ್ತೇನೆ. ಈ ನಾಲ್ಕು ಪದರ ಅಂದ್ರೆ ಈ ಥರ ಮಾಡ್ಬೇಕು. ಸ್ಮೂತಾಗಿ ಚೆಂದಾಗಿ ಉಬ್ಬಿ ಬರ್ತಾವು. ಈಗ ಜೀರಿಗೆ ಹಾಕ್ತೀನಿ, ಆಲೂ ಕರಿ ಮಾಡ್ತೀನಿ. ಈಗ ಈರುಳ್ಳಿ ಹಾಕ್ತೀನಿ. ಈಗ ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ಈಗ ಟೊಮಾಟೊ ಹಾಕ್ತೀನಿ, ಸ್ವಲ್ಪ ಮಿಕ್ಸ್ ಮಾಡಿಬಿಡ್ತೀನಿ. ಈಗ ನೋಡಿ ಹಳದಿ ಹಾಕ್ತೀನಿ. ಈಗ ಸಣ್ಣಕ್ಕೆ ಮೆಂತ್ಯ ಸೊಪ್ಪು ಕಟ್ ಮಾಡೀನಿ, ಮೆಂತ್ಯ ಸೊಪ್ಪು ಹಾಕ್ಕೊಂಡೀನಿ. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಕೈಯಾಡಿ ಮಿಕ್ಸ್ ಮಾಡ್ಕೊಂಡು ಡಕ್ಕನ್ ಮುಚ್ಚಿಬಿಡೋಣ. ಫ್ರೆಂಡ್ಸ, ವಿಡಿಯೋದೊಳಗೆ ತೋರಿಸ್ಲಿಲ್ಲ, ಹವೀಸ್ ಪೌಡ್ರ್ ಹಾಕೀನಿ, ಜೀರಾ ಪೌಡ್ರ್ ಹಾಕೀನಿ. ಈಗ ಖಾರ ಹಾಕ್ತೀನಿ. ಆಲೂ ಮೆಂತಿ ಕರಿ ಈಗ ಮಿಕ್ಸ್ ಮಾಡ್ತೇನೆ. ಫ್ರೆಂಡ್ಸ, ಆಲೂ ಆಲೂ ಹಾಕೀನಿ. ಈಗ ಮಿಕ್ಸ್ ಮಾಡಿ ಒಂದು ಗ್ಲಾಸ್ನಷ್ಟು ನೀರು ಹಾಕೋಣ. ಕರಿ ಇಲ್ಲ ಇದು, ಹಾಗಾಗಿ ಒಂದು ಗ್ಲಾಸ್ನಷ್ಟು ನೀರು ಹಾಕೋಣ. ಈಗ ಒಂದು ಗ್ಲಾಸ್ನಷ್ಟು ನೀರು ಹಾಕೊಳ್ಳೋಣ. ಫೈನಲಾಗಿ ಆಲೂ ಕರಿ ರೆಡಿ. ಲಾಸ್ಟ್ ಕೊತ್ತಂಬರಿ ಹಾಕಿಬಿಡ್ತೀನಿ.
ಫೈನಲಿ ತಾಟ್ ರೆಡಿ. ಈಗ ಮಗ್ ಕೊಡ್ತೀನಿ ತಾಟ್. ನಿನ್ನ ಹೆಸರೇನು?
ರಿಷಿಕಾ.
ನಿಮ್ಮ ಅಡ್ರೆಸ್?
ಅಬ್ಬಿ.
ಹಾಂ, ನಿಮ್ಮ ಅಡ್ರೆಸ್ ಏನು?
ಅರಬಿ. ಡನ್.
ನಿಮ್ಮ ಸರ್ನೇಮ್ ಏನು? ಹಾಂ, ನಿಮ್ಮ ಸರ್ನೇಮ?
ಸರಮೇನ.
ನೋಡಿ ಫ್ರೆಂಡ್ಸ್, ಈಗ ಮಗಳನ್ನ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬರಕ್ಕೆ ಹೊಂಟೇನಿ. ಈ ದಿನ ಇಷ್ಟೊತ್ತಿಗೆ ಹೋಗೋದು ಬರೋದು ನಮ್ಮದು ಕೆಲಸ. ಬನ್ನಿ ಫ್ರೆಂಡ್ಸ್, ಬಂದು ಸಿಗ್ತೀನಿ. ನೋಡಿ ಫ್ರೆಂಡ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.